ಹಾಯ್ ಸ್ನೇಹಿತರೆ, ನೀವು ಪೆಟ್ರೋಲ್ ಬಂಕಿಗೆ ಹೋಗಿ ನೌಕರ್ ಮೀಟರ್ ಜೀರೋಗೆ ಸೆಟ್ ಮಾಡುವುದನ್ನು ನೋಡಿ ನಿಟ್ಟುಸಿರು ಬಿಡುತ್ತೀರಾ? ನೀವು ಪಾವತಿಸಿದ ಹಣಕ್ಕೆ ಸರಿಯಾದ ಪ್ರಮಾಣದ ಇಂಧನ ಸಿಗುತ್ತಿದೆ ಎಂದು ನಂಬಿದ್ದೀರಾ? ಹಾಗಾದರೆ ಎಚ್ಚರ! ನಿಮ್ಮ ಕಣ್ಣೆದುರೇ ಒಂದು ದೊಡ್ಡ ವಂಚನೆ ನಡೆಯುತ್ತಿದೆ. ಜಂಪ್ ಟ್ರಿಕ್ ಎಂಬ ಹೊಸ ಮೋಸದ ತಂತ್ರದ ಮೂಲಕ ಲಕ್ಷಾಂತರ ಗ್ರಾಹಕರು ತಮಗರಿವಿಲ್ಲದಂತೆಯೇ ಈ ಜಾಲಕ್ಕೆ ಬಲಿಯಾಗುತ್ತಿದ್ದಾರೆ. ಏನಿದು ಜಂಪ್ ಟ್ರಿಕ್ ಎಂಬ ಮಾಯಾಜಾಲ? ಇದು ಪೆಟ್ರೋಲ್ ಪಂಪ್ಗಳಲ್ಲಿ ನಡೆಯುತ್ತಿರುವ ಒಂದು ಅತ್ಯಂತ ಸೂಕ್ಷ್ಮವಾದ ವಂಚನೆಯಾಗಿದೆ. ಇದರ ಮುಖ್ಯ ಉದ್ದೇಶವೇ ಗ್ರಾಹಕರು ಪಾವತಿಸಿದ ಹಣಕ್ಕಿಂತ ಕಡಿಮೆ ಇಂಧನವನ್ನು ನೀಡಿ ಲಾಭ ಗಳಿಸುವುದು. ಸಾಮಾನ್ಯವಾಗಿ ನೀವು ಇಂಧನ ತುಂಬಿಸಲು ಆರಂಭಿಸಿದಾಗ ಮೀಟರ್ ನಿಧಾನವಾಗಿ 1, 2, 3, 4 ಎಂದು ಏರಬೇಕು. ಆದರೆ ಈ ಜಂಪ್ ಟ್ರಿಕ್ ವಂಚನೆಯಲ್ಲಿ ಹಾಗಾಗುವುದಿಲ್ಲ. ಹಾಗಾದರೆ ವಂಚನೆ ನಡೆಯುವುದು ಹೇಗೆ? ಪಂಪ್ ನೌಕರ ಇಂಧನ ತುಂಬಿಸಲು ಆರಂಭಿಸಿದಾಗ ಡಿಸ್ಟೆನ್ಸ್ಗೆ ಮೀಟರ್ ಸೊನ್ನೆಯಿಂದ ನೇರವಾಗಿ 10, 15 ಅಥವಾ 20 ರೂಪಾಯಿಯ ಅಂಕಕ್ಕೆ ಜಿಗಿಯುತ್ತೆ. ಇದನ್ನು ಗಮನಿಸಿದ ಗ್ರಾಹಕರು ಮೀಟರ್ ಓಡುತ್ತಿದೆ ಎಂದು ಭಾವಿಸುತ್ತಾರೆ. ಆದರೆ ವಾಸ್ತವದಲ್ಲಿ ಮೀಟರ್ ಸೊನ್ನೆಯಿಂದ 10 ರೂಪಾಯಿಗೆ ಜಿಗಿದಾಗ ಆ ಮೊದಲ 10 ರೂಪಾಯಿಗೆ ಬರಬೇಕಾದ ಇಂಧನ ನಿಮ್ಮ ವಾಹನದ ಟ್ಯಾಂಕಿಗೆ ಬಿದ್ದಿರುವುದೇ ಇಲ್ಲ. ಯಂತ್ರದ ಎಲೆಕ್ಟ್ರಾನಿಕ್ ಚಿಪ್ ಅಥವಾ ಸಾಫ್ಟ್ವೇರ್ ಮಾರ್ಪಡಿಸಿ ಈ ರೀತಿ ಮೀಟರ್ ಜಿಗಿಯುವಂತೆ ಮೊದಲೇ ಸೆಟ್ ಮಾಡಿರುತ್ತಾರೆ. ಇದರಿಂದ ಪ್ರತಿ ಗ್ರಾಹಕನಿಗೆ 50 ಮಿಲಿಯಂ 100 ಮಿಲಿಯಷ್ಟು ಇಂಧನ ಕಡಿಮೆ ಹೋಗುತ್ತದೆ. ಇದು ಸಣ್ಣ ಪ್ರಮಾಣದಂತೆ ಕಂಡರೂ ಕಡೀ ದಿನಕ್ಕೆ ಸಾವಿರಾರು ವಾಹನಗಳಿಗೆ ಇಂಧನ ತುಂಬುವ ಬಂಕ್ಗಳಿಗೆ ಸಾವಿರಾರು ರೂಪಾಯಿಗಳ ಅಕ್ರಮ ಲಾಭ ತಂದುಕೊಡುತ್ತದೆ. ಈ ವಂಚನೆಯಿಂದ ಪಾರಾಗಲು ಈ ಐದು ಸೂತ್ರಗಳನ್ನು ಪಾಲಿಸಿ. ಮೊದಲನೆಯದು, ಮೀಟರ್ ಮೇಲೆ ಹದ್ದಿನ ಕಣ್ಣಿರಲಿ. ಹಣ ಪಾವತಿಸಿದ ನಂತರ ಸುಮ್ಮನಾಗಬೇಡಿ. ಇಂಧನ ತುಂಬಿಸಲು ಆರಂಭಿಸಿದ ಮೊದಲ 5 ಸೆಕೆಂಡುಗಳ ಕಾಲ ಮೀಟರ್ ಅಥವಾ ಸೊನ್ನೆಯಿಂದ ಏಕಾಏಕಿ ಜಿಗಿಯುತ್ತದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಜಂಪ್ ಆದರೆ ತಕ್ಷಣ ನೌಕರನನ್ನು ಪ್ರಶ್ನಿಸಿ. ಎರಡನೆಯದು, ರೌಂಡ್ ಫಿಗರ್ ಮೊತ್ತವನ್ನು ಹೇಳಬೇಡಿ. 500, 1000, 2000ದಂತಹ ರೌಂಡ್ ಫಿಗರ್ ಮೊತ್ತಕ್ಕೆ ಇಂಧನ ತುಂಬಿಸುವುದನ್ನು ಆದಷ್ಟು ತಪ್ಪಿಸಿ. ಏಕೆಂದರೆ ಅಂತಹ ಮೊತ್ತಗಳಿಗೆ ವಂಚಕರು ಯಂತ್ರವನ್ನು ಮೊದಲೇ ಸೆಟ್ ಮಾಡಿರುತ್ತಾರೆ. ಬದಲಾಗಿ 670, 1230, 1550.
270 ದಂತಹ ಬೆಸ ಸಂಖ್ಯೆಯ ಮೊತ್ತವನ್ನು ಆಯ್ಕೆ ಮಾಡಿ. ಇದು ವಂಚನೆಗಿರುವ ಅವಕಾಶವನ್ನು ಕಡಿಮೆ ಮಾಡುತ್ತದೆ. ಮೂರನೆಯದು, 5 ಲೀಟರ್ ಪರೀಕ್ಷೆಗೆ ಆಗ್ರಹಿಸಿ. ನಿಮಗೆ ಅನುಮಾನ ಬಂದರೆ ಪ್ರತಿಯೊಂದು ಪೆಟ್ರೋಲ್ ಬಂಕ್ನಲ್ಲಿಯೂ ಲಭ್ಯವಿರುವ 5 ಲೀಟರ್ ಮಾಪನ ಪರೀಕ್ಷೆಯನ್ನು ನಡೆಸುವಂತೆ ಕೇಳಿ. ಇದು ಕಾನೂನು ಮಾಪನಶಾಸ್ತ್ರ ಪ್ರಮಾಣೀಕರಿಸಲ್ಪಟ್ಟ ಅಳತೆಯ ಸಾಧನವಾಗಿದೆ. ಪರೀಕ್ಷೆ ನಡೆಸಲು ಕೇಳುವುದು ನಿಮ್ಮ ಹಕ್ಕು ಮತ್ತು ಅದನ್ನು ನಿರಾಕರಿಸುವಂತಿಲ್ಲ. ನಾಲ್ಕನೆಯದು, ರಸೀದಿ ಪಡೆಯುವುದನ್ನು ಮರೆಯದಿರಿ. ಇಂಧನ ತುಂಬಿಸಿದ ನಂತರ ತಪ್ಪದೇ ಎಲೆಕ್ಟ್ರಾನಿಕ್ ರಸೀದಿಯನ್ನು ಪಡೆಯಿರಿ. ಅದರಲ್ಲಿ ನೀವು ತುಂಬಿಸಿದ ಇಂಧನದ ಪ್ರಮಾಣ, ಪ್ರತಿ ಲೀಟರ್ಗೆ ಬೆಲೆ ಮತ್ತು ಒಟ್ಟು ಮೊತ್ತ ಸರಿಯಾಗಿದೆಯೇ ಎಂದು ಪರಿಶೀಲಿಸಿ. ಯಾವುದೇ ವಿವಾದ ಉಂಟಾದಲ್ಲಿ ಇದು ನಿಮಗೆ ಪ್ರಮುಖ ಸಾಕ್ಷಿಯಾಗುತ್ತದೆ. ಮತ್ತು ಐದನೆಯದು, ವಿಶ್ವಾಸಾರ್ಹ ಬಂಕ್ಗಳನ್ನೇ ಆಯ್ದುಕೊಳ್ಳಿ. ಯಾವಾಗಲೂ ಜನನಿಬಿಡ ಮತ್ತು ಉತ್ತಮ ಹೆಸರು ಹೊಂದಿರುವ ಕಂಪನಿ ಮಾಲೀಕತ್ವದ ಅಥವಾ ವಿಶ್ವಾಸಾರ್ಹ ಬಂಕ್ಗಳನ್ನೇ ಇಂಧನ ತುಂಬಿಸುವುದು ಸುರಕ್ಷಿತ. ಜಂಪ್ ಟ್ರಿಕ್ನಂತಹ ವಂಚನೆಗಳು ಕೇವಲ ನಿಮ್ಮ ಆರ್ಥಿಕ ನಷ್ಟಕ್ಕೆ ಮಾತ್ರವಲ್ಲ, ವಾಹನದ ಮೈಲೇಜ್ ಮೇಲೂ ಪರಿಣಾಮ ಬೀರಬಹುದು. ನಿಮ್ಮ ಒಂದು ಕ್ಷಣದ ಜಾಗೃತಿ ನಿಮ್ಮ ಕಷ್ಟದ ಹಣವನ್ನು ಉಳಿಸುತ್ತದೆ. ಯಾವುದೇ ಬಂಕ್ನಲ್ಲಿ ಅನುಮಾನಾಸ್ಪದ ಚಟುವಟಿಕೆ ಕಂಡುಬಂದಲ್ಲಿ ತಕ್ಷಣವೇ ಸಂಬಂಧಪಟ್ಟ ತೈಲ ಕಂಪನಿಯ ಗ್ರಾಹಕ ಸೇವಾ ಕೇಂದ್ರಕ್ಕೆ ಅಥವಾ ಕಾನೂನು ಮಾಪನಶಾಸ್ತ್ರ ಇಲಾಖೆಗೆ ದೂರು ನೀಡಿ. ಜಾಗೃತರಾಗಿರಿ. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಬಾಯ್.